ನೋಡೋಣ ಯಾವ ಮೀನು ಸಿಗುತ್ತೆ, ಹೇಗೆ ಸಿಗುತ್ತೆ ಎಲ್ಲ ನೋಡೋಣ. ಮಾಸ್ಟರ್ಸ್ಗಳೆಲ್ಲ ಇಲ್ಲೇ ಇದ್ದಾರೆ. ಬಾಯ್ honnavara ಬಾಯ್. ಶಂಕರ್ ಅವರು ಹೇಳಿದ್ರೆ ಅಷ್ಟೇ ಬಲಿ ಹಾಕೋದಿಲ್ಲ. ನಂತರ ಸಖತ್ ಮಜಾ ಅನ್ಸತೈತಿ. ಈ ಒಬ್ಬ ಬಿಜಾಪುರ ಮಂದಿ ಈ ತರ ಜಾಗ ಸಿಕ್ಕರೆ ಬರ್ತಾರ. ಫ್ರೆಂಡ್ಸ್, ಡಾಲ್ಫಿನ್ ಕಾಣ್ತಾ ಇದ್ದಾವೆ. ಫ್ರೆಂಡ್ಸ್, ಕರೆಕ್ಟ್ 2 ಗಂಟೆ ಆಗಿದೆ. ನಮ್ಮ ಬೋಟ್ ಡಿಪಾರ್ಚರಿಗೆ ರೆಡಿ ಆಗಿದೆ. ಸೊ ನಮ್ಮ ಬೋಟ್ ಚಾಲಕರು ಅಂತ ಸರ್, ನಿಮ್ಮ ಹೆಸರೇನು ಸರ್? ಶೇಖರ್. ಓಕೆ, ಇವರು ಡ್ರೈವರು, ಇವರು ಕೋ ಡ್ರೈವರು. ಸೊ 2 ಡ್ರೈವರ್ ಈ ಬೋಟಿಗೆ. ಸೊ ನಮ್ಮ ಶೇಖರ್ ಅವರು ಫುಲ್ ಎಕ್ಸೈಟ್ಮೆಂಟ್ ಆಗಿ ಫುಲ್ ರೆಡಿ ಇದ್ದಾರೆ. ಕರೆಕ್ಟ್ 2 ಗಂಟೆಗೆ ಇಂಜಿನ್ ಸ್ಟಾರ್ಟ್ ಮಾಡಿದ್ದಾರೆ ಬೋಟ್ದು. ಸೊ ನೀವು ನೋಡ್ಬೋದು, ಟೋಟಲ್ ಒಂದು ಬೋಟಲ್ಲಿ ಎಷ್ಟು ಜನ ಹೋಗ್ತಾ ಇದೀವಿ ಇವಾಗ? 29 ಜನ. ಸೊ ನೋಡಿ, ಒಂದು ಸಾರಿ ಈ ಬೋಟ್ ಹೋದರೆ 29 ಜನ ಹೋಗುತ್ತೆ ಇದರಲ್ಲಿ.
ಅವರು ಆರ್ಯ ಬಾಕಿ ಮೀನು ದೊಡ್ಡ ಪಾಕಿ ಅವ.
ಎಲ್ಲರೂ ಹಿಡಿದು ದೊಡ್ಡ ಬಾಗಿ ಅಂದರೆ
ದೊಡ್ಡ ಪಾಕಿ ಮೀನು ಹೊಡೆಯೋದು,
ಮೀನು. ಓಕೆ, ಮೀನನ್ನು ನೋಡಿದಾರ ಅವರು ಅಲ್ಲಿ ಮೇಲತ್ತಿ.
ಮೀನು ನೋಡೋದು.
ಅವ್ರ ಹೆಸರೇನು?
ಶಂಕರ್.
ಶಂಕರ್. ನೋಡಿ, ಶಂಕರ್ ಅವರು ಮೇಲೆ ಎತ್ತಿ ಮೀನ ನೋಡ್ತಾರೆ. ಮೀನ ನೋಡಿ ಇವರಿಗೆ ವಾಕಿ ಟಾಕಿ ಒಳಗಡೆ ಹೇಳ್ತಾರೆ, ಇಲ್ಲಿ ಮೀನ ಇದೆ, ಬಲೆ ಹಾಕ್ಬೋದು ಅಂತ. ಸೊ ಅವರು ಹೇಳಿದ್ರ ಮೇಲೆ ಡಿಪೆಂಡ್ ಇವರು ಬಲೆ ಹಾಕೋದು. ಅವ್ರು ಹೇಳಿದ್ರಷ್ಟೇ ಬಲೆ ಹಾಕ್ತಾರೆ, ಇಲ್ಲಂದ್ರೆ ಇಲ್ಲ. ಓಕೆ, ಸೊ ನೋಡಿ ಇಷ್ಟು ಜನ ಇದೀವಿ ನಾವು, ಎಲ್ಲರೂ ವರ್ಕ್ ಮಾಡ್ತಾರೆ ಇದರಲ್ಲಿ. ಟೋಟಲ್ 29 ಜನ ಟ್ರಾವೆಲ್ ಮಾಡ್ತಾ ಇದ್ದೀವಿ ಇವಾಗ. ಸೊ ನೋಡೋಣ ಯಾವ ಮೀನು ಸಿಗುತ್ತೆ, ಹೇಗೆ ಸಿಗುತ್ತೆ ಎಲ್ಲ ನೋಡೋಣ. ಟೋಟಲ್ 29 ಮೆಂಬರ್ಸ್ ಇದರಲ್ಲಿದ್ದಾರೆ. ಇಲ್ಲಿ ನೋಡಿ, ಇದು ಸಣ್ಣ ಬೋಟಾ? ಅದೊಂದು ಬೋಟ್ ಅದೊಂದು ಹೋಗ್ತಾ ಇದೆ ನೋಡಿ. ಹಿಂದ್ಗಡೆ ತಗೋತಾ ಇದೀವಿ ಬೋಟ್. ರೋಲ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಬ್ಯಾಕ್ ಸೈಡ್ ಬರ್ತಾ ಇದೆ. ಯಾಕೆ ನೋಡ್ರಿ ಯಾವ ಥರ ಕೆಲಸ ಮಾಡತ್ತಾರೆ ಇಲ್ಲಿ
ಅವ್ರ ನಂಬರ್ ಹೆಂಗ್ ತೆಗಿಯೋದು?
ನೋಡಿ. ಇವರೆಲ್ಲ
ನಂಬರ್ ಹೆಂಗ್ ತೆಗಿಯೋದು?
ಟೋಟಲ್ 29 ಜನ ಅದರಲ್ಲಿ. ಎಲ್ಲರೂ ಒಂದೊಂದು ಒಂದೊಂದು ಕೆಲಸ ಇದೆ. ಬಲೆ ನೋಡಿ ಎಷ್ಟು ಬಲೆ, ಬಲೆ ಫುಲ್ ಹಿಂದ್ಗಡೆ ಇಟ್ಟಿದ್ದಾರೆ. ಅದು ನಮಗೆ ಒಂದು ಸಣ್ಣ ಬೋಟ್, ಚಿಕ್ಕ ಬೋಟ್. ಇವರು ಬಲಿ ಎಳೆದು ಕಟ್ಟಾಕ ಆ ಬೋಟ್ನ ಹೋಗ್ತಾರಂತೆ ಅವ್ರು ಇದ್ರಾಗ. ಇವರೆಲ್ಲ ಬಲಿ ಹಾಕೋರು ಇವರು. ಇವ್ರು ಬಲಿ ಹಾಕೋರು ನೋಡಿ ಫ್ರೆಂಡ್ಸ್. ನೋಡಿ ನಮ್ಮ ಬೋಟ್ ಹೊಡ್ತಾ ಇದೆ, ಹೊಡ್ತಾ ಇದೆ ನಮ್ಮ ಬೋಟ್ ಹೋಗ್ತಾ ಇದೆ. ನಮ್ಮ ಬೋಟ್ ಸ್ಲೋ ಆಗಿ ಹೋಗ್ತಾ ಇದೆ. ನಾವು ಫುಲ್ ಟಾಪ್ ಫ್ಲೋರ್ ಒಳಗಡೆ ಇದ್ದೀವಿ. ನೋಡಿ ನಮ್ಮ ಮಾಸ್ಟರ್ಸ್ಗಳೆಲ್ಲ ಇಲ್ಲೇ ಇದ್ದಾರೆ. Super super. ಇದು ರೇಸ್ ಗೇರ್, ಇದು ರೇಸ್. ಶೇಖರ್ ಅವರು ಗೇರ್ ಆ್ಯಂಡ್ ರೇಸಲ್ಲಿ ಆಟ ಆಡ್ತಿದ್ದಾರೆ.
ಇವ್ರದ್ದು ನಂಬರ್ ತೆಗಿಲಿಕ್ಕೆ ಆಗ್ತದೆ.
ನೋಡಿ ಕ್ಯಾಬಿನ್ ಹೇಗಿದೆ, ಮಳೆ ಗಿಳೆ ಬಂದರೆ ಫುಲ್ ಕ್ಯಾಬಿನ್. ನೋಡಿ ಫ್ರಂಟಲ್ಲಿ ಒಬ್ಬರು ಟೈಟಾನಿಕ್ ಪೋಸ್ ಕೊಟ್ಕೊಂಡು ನಿಂತಾರಲ್ಲಿ, ಅವರೆಲ್ಲ ಡೈರೆಕ್ಷನ್ ಹೇಳ್ತಾರೆ. Bye bye Honnavara bye. Friends, ಸಮುದ್ರದಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಸಮುದ್ರ ಸಮುದ್ರ ನೋಡಿ. ಇವರೆಲ್ಲ ನಮ್ಮ ಬೋಟನ್ನು ಕ್ಲೀನ್ ಮಾಡತ್ತಾರ. ಸೊ ಮೋಟ್ರ್ ಸ್ಟಾರ್ಟ್ ಮಾಡಿ ಕ್ಲೀನಿಂಗ್ ಕ್ಲೀನಿಂಗ್ ಕ್ಲೀನಿಂಗ್. ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ ನೋಡಿ ನೋಡಿ ನೋಡಿ. ಬೋಟ್ ಟರ್ನ್ ಆಯಿತು, ಸಮುದ್ರಕ್ಕೆ ಇಳಿತಾ ಇದೆ. ಸೊ ನೋಡಿ ಸಮುದ್ರದ ಕಡೆಗೆ ನಮ್ಮ ಪಯಣ. ನೋಡಿ ನೀವು ನೋಡ್ತಾ ಇರ್ಬೋದು ಇಲ್ಲಿ ನಮ್ಮ ಬೋಟ್ ಸ್ಟಾರ್ಟ್ ಆಗಿ honnavara port ಇಂದ ಡಿಪಾರ್ಚರ್ ಆಗಿದೆ. ಕರೆಕ್ಟ್ 2 ಗಂಟೆ ಹೇಳಿದ್ರು, ಕರೆಕ್ಟ್ 2 ಗಂಟೆಗೆ ಡಿಪಾರ್ಚರ್ ಮಾಡಿದ್ರು. ಅಣ್ಣ ನೀವೇ ಮೀನು ನೋಡೋದು ನೀವೇ ಕರೆಕ್ಟಾಗಿ ನೋಡಿ ಹೇಳಿದರೆ ಅವರು ಅಲ್ಲಿ ಬಲೆ ಹಾಕ್ತಾರೆ. ನಿಮ್ಮ ಹೆಸರು ಶಂಕರ?
ಹೌದು. ಎಂತಕ್ಕೆ?
ಶಂಕರ್ ಅವರು ಹೇಳಿದ್ರೆ ಅಷ್ಟೇ ಬಲೆ ಹಾಕೋದಿಲ್ಲ ಅಂದ್ರೆ ಬಲೆ ಹಾಕಲ್ಲ. ಶಂಕರ್ ಅವ್ರಿಗೆ ನೋಡಿ ಯಾವ ಥರ ಸೆನ್ಸರ್ ಇದ್ದಂಗೆ ಇವರು. ಮೀನಾಗಿದೆ ಅಂತ ಹೇಳ್ಬೇಕಲ್ಲ ನೀವು.
ಹೌದೌದು, ಮೀನು ನೋಡೋರು ನಾವೇ, ನೋಡೋದು ನಾವೇ.
ಹಾಂ, ಎಷ್ಟು ವರ್ಷ ಆಯ್ತು ನೀವು ಎಷ್ಟು ವರ್ಷ ಆಯ್ತು ಈ ಫೀಲ್ಡಿಗೆ ಬಂದು?
ಸುಮಾರು ವರ್ಷ ಆಯ್ತು, 20 ವರ್ಷ ಆಯ್ತು.
ಓ ವಾ, ಎಲ್ಲರಲ್ಲಿ 20 ವರ್ಷ, 30 ವರ್ಷ, 40 ವರ್ಷ ಫುಲ್ಲಿ ಎಕ್ಸ್ಪೀರಿಯನ್ಸ್ಡ್ ಇದ್ದವರು ಇದ್ದಾರೆ ಹೊಸರು. ನೋಡಿ ನಮ್ಮ ಟೈಟಾನಿಕ್ ಕ್ಯಾಪ್ಟನ್ ಮೇಲ್ಗಡೆ ಕೂತಿದ್ದಾರೆ. ಆ್ಯಕ್ಚುಲಿ ಇವತ್ತು ಶುಕ್ರವಾರ ಅಂತೇಳಿ ಮಧ್ಯಾಹ್ನ ಹೊಂಟಿರಲ್ಲ, ಎಲ್ಲರೂ ಬೆಳಿಗ್ಗೆನೇ ಹೋಗ್ತೀರಿ.
ಹೌದೌದು, ಹೌದು, ಎಲ್ಲ ಬೆಳಿಗ್ಗೆ ಹೋಗ್ತಿದ್ದೆ 5 ಗಂಟೆಗೆ, 5:30ಗೆ.
ನನಗಂತರ ಸಖತ್ ಮಜಾ ಅನ್ಸತೈತಿ. ಯಾಕಂದ್ರೆ ಏನವ್ರು honnavara ಕ್ಕೆ ಬ್ಯಾಕ್ ವಾಟರ್ ಬೋಟಿಂಗ್ ಮಾಡಕ್ಕಂತ ಬಂದು ಒಳ್ಳೆ ಸಮುದ್ರ ಬೋಟಿಂಗ್ ಆಗತೈತಿ. ಹೌದಾಗ ಎಲ್ಲಿತ್ತು ಬೋಟಲ್ಲಿ ಹೊಂಟದ ಭಾಳ ದೂರ ಹೋಗಿರೋ ಈಗ ಆಲ್ರೆಡಿ. ಸೊ ಟೋಟಲ್ 29 ಜನ ಈ ಬೋಟಲ್ಲಿ ಹೋಗ್ತಾ ಇದೀವಿ. ಸೊ ನಮಗೆ ಹಿಡಿದ್ರೆ 30, 31, ಇವ್ರು ಟೋಟಲ್ 29 ಮೆಂಬರ್ಸ್ ಹೋಗ್ತಾರೆ. ಸೊ ನಮಗೆ ಹಿಡಿದ್ರೆ 31 ಮೆಂಬರ್ಸ್ ಇದ್ದೀವಿ ನಾವು ನಮಗೆ ಹಿಡ್ಕೊಂಡು.
ನೋಡಿ ಇದೆಲ್ಲ ಮಾಡ್ತಿದ್ದಾರೆ, ಹುಕ್ ಹಾಕ್ತಿದ್ದಾರೆ ಇವ್ರು ಬಲೆಗೆ, ಹುಕ್ಕೆಲ್ಲ ಅಡ್ಜಸ್ಟ್ ಮಾಡ್ತಿದ್ದಾರೆ. ಫುಲ್ ಬಲೆ ಎಲ್ಲ ಹುಕ್ ಹಾಕ್ತಿದ್ದಾರೆ. ನಮ್ಮ ಊರಾಗ ಹಿಂಗೆ ಮಾಡತ್ತಾರೆ ಇವರೆಲ್ಲ. ಹಗ್ಗ ರಾಡ್ ರಾಡಿಯಾಗಿರ್ತೈತಲ್ಲ, ಅದನ್ನ ಕರೆಕ್ಟಾಗಿ ಫ್ರೆಶ್ ವಾಟರಿಂದ ಕ್ಲೀನ್ ಮಾಡ್ತಾರೆ. 29 ಜನ ಇದು ಕೆಳಗಡೆ ಏನಿದೆಯಲ್ಲ, ಇದು ಬಾಕ್ಸ್ ಬಾಕ್ಸ್ ಇದೆಲ್ಲ ಫ್ರಿಜ್. ಹಿಡಿದಿದ್ದಂಥ ಮೀನು ಒಳಗಡೆ ಐಸ್ ಇದೆ, ಫುಲ್ ಕೂಲ್ ರೂಮ್ ಇದೆ, ಸ್ಟೋರೇಜ್. ಇದು ಸ್ಟೋರೇಜ್ ಇದ್ದಂಗೆ. ಸೊ 2-3 ದಿನ ಲೇಟ್ ಆಯ್ತು ಅಂತಾರೆ, ಸ್ಟೋರೇಜ್ ಒಳಗೆ ಹಾಕೊಂಡು ಬರ್ತಾರೆ ಇವರು. ಸೊ ಕೆಳಗಡೆ ಸೆಕ್ಷನ್ ಎಲ್ಲ ಸ್ಟೋರೇಜ್, ಅದ್ರ ಕೆಳಗಡೆ ಇಂಜಿನ್. ಸೊ ವಾಚ್ ಟವರ್ ನೋಡಿ, ವಾಚ್ ಟವರ್ ಸಕ್ಕತ್ತಾಗಿದೆ ನೋಡಿ ಗ್ಯಾಲರಿ. ಟ್ರಾವೆಲಿಂಗ್ .com. ನಿಮ್ಮ ಹೆಸರೇನು ಸರ್?
ತೀರಾ.
ಹಾಂ, ಫಕೀರ್. ಹಾಂ, ಎಷ್ಟು ವರ್ಷ ಆಯ್ತು ನೀವು?
ನಾವು ಬೋಟು ಸರ್ವಿಸ್ ಆಗಿ 25 ವರ್ಷ ಆಯ್ತು.
ಹಾಂ, ಎಲ್ಲರೂ 25, 30, 40, ಫುಲ್ ಎಕ್ಸ್ಪೀರಿಯನ್ಸ್ಡೇ ಇದೆ ಎಲ್ಲ. ಫಕೀರ ಫಕೀರ ನೋಡಿ, ಶರಾವತಿ ನದಿಯಿಂದ ಸಮುದ್ರ ಸೇರ್ತಾ ಇದೀವಿ ನಾವು ಇವಾಗ. ನೀವು ನೋಡ್ಬೋದಿಲ್ಲಿ ನೋಡಿ, ಇದು ಶರಾವತಿ ನದಿ, ಇದು ನಮ್ಮ ಸಮುದ್ರ. ಅಲ್ಲಿ ಆಲ್ರೆಡಿ ಒಂದು ಬೋಟ್ ಸಮುದ್ರ ಸೇರ್ತಾ ಇದೆ. ಸೊ ನಮ್ಮ ಬೋಟು ಕೂಡ ಸಮುದ್ರ ಸೇರ್ತಾ ಇದೆ. ಆ್ಯಕ್ಚುಲಿ ಇವ್ರದ್ದು ಏನಪ್ಪ ಟೈಮಿಂಗ್ ಅಂತಾರೆ, ಬೆಳಿಗ್ಗೆ 6 ಗಂಟೆ ಡಿಪಾರ್ಚರ್. ಸೊ ಫ್ರೈಡೇ ಇದ್ದರೆ ಮಧ್ಯಾಹ್ನ 2 ಗಂಟೆ ಡಿಪಾರ್ಚರ್. ಸೊ ಈ ಥರ ಕಾನ್ಸ್ಟೆಂಟ್ ಡಿಪಾರ್ಚರ್ ಇದೆ ಇವತ್ತು. ಸೊ ನಮ್ಮ ಲಕ್, ನಾವು ಬೆಳಿಗ್ಗೆ ಬಂದಿದ್ದಿಲ್ಲಲ್ಲ, ಸೊ ಜಲ್ದಿ ಬಂದಿದ್ದಿಲ್ಲ, ಲೇಟಾಗಿ ಬಂದ್ವಿ. ಸೊ ಅವ್ರು ಏನಂದ್ರೆ ಇವತ್ತು ಫ್ರೈಡೇ ಐತಲ್ಲ, ಸೊ 2 ಗಂಟೆ ಹೋಗ್ತಿತ್ತು ತಗೋರಿ ಬರ್ರಿ ಅಂತಂತಂದ್ರೆ. ಬೈ ಚಾನ್ಸ್ ಫ್ರೈಡೇ ಇದ್ದಿದ್ದಿಲ್ಲಪ್ಪ ಅಂತಂದ್ರೆ ನಾವು 6 ಗಂಟೆಗೆ ಬೋಟ್ ಹೋಗ್ತಿದ್ವಿ, ನಮ್ಗೇನು ಸಿಗ್ತಿದ್ದಿಲ್ಲ ಚಾನ್ಸ್. ಸಮುದ್ರ ಸೇರಿತಲ್ಲ ಇವ.
ಅಲ್ಲ ಇಲ್ಲ, ಈಗ ಸೇರ್ತದೆ ಈಗ.
ಹಾಂ, ಇದು ಏನೋ ಶರಾವತಿ ನದಿಯಾ?
ಇದು ಶರಾವತಿ ನದಿಯ ನೋಡಿ, ಇದು ಕಡ್ಲದ ಸಮುದ್ರ.
ಓಕೆ ಓಕೆ. ಓ ಓ, ಅದು ಸಮುದ್ರ.
ಇದು ನೋಡಿ, ಇದು ಮೇಲೆ ನೋಡ್ತಾಳೆ ಈಗ ಹಿಂದೆ.
ಹಾಂ,
ಈ ಬಾಯ್ ಆಗ ಲೈಫ್ ಬಾಯ್.
ಹಾಂ, ಬಟ್ ಓಕೆ ಓಕೆ ನೀವು ನಿಮ್ಮ ಹೆಸರೇನು?
ದಾಮೋದರ್.
ದಾಮೋದರ್. ಎಲ್ಲ ಎಲ್ಲ ವರ್ಕ್ ಮಾಡ್ತೀರಿ ನೀವು ಬೋಟದು ಎಲ್ಲ ಬಲೆ ಬಿಡೋದು, ತೆಗಿಯೋದು, ಮೀನು ಎಲ್ಲ ಬಲೆ ಎಳೆಯೋದು ಎಲ್ಲ ಕೆಲಸ.
ಹೌದು ಹೌದು.
ನಿಮ್ಮದು ಎಷ್ಟು ವರ್ಷ ಆಯ್ತು ನಿಮ್ಮದು?
45.
ಎಲ್ಲರೂ ಎಕ್ಸ್ಪೀರಿಯನ್ಸ್ ಐತಿ ಇಲ್ಲೆಲ್ಲ. 60 ವರ್ಷ, 30 ವರ್ಷ, 20 ವರ್ಷ, ಯಾರು ಕಡಿಮೆ ಕಡಿಮೆ ಯಾರೂ ಇಲ್ಲೇ ಇಲ್ಲ.
ಹೌದು ಹೌದು.
ಸೊ ಒಂದ್ಸಾರಿ ಫೀಲ್ಡಿಗೆ ಇಳಿದ್ರೆ ಬೇರೆ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಬರೋದಿಲ್ಲ.
ಇಲ್ಲ, ನಾವು ಬಿಲ್ಡಿಂಗ್ 20 ವರ್ಷದಿಂದ ಬಿಲ್ಡಿಂಗ್ ಇದ್ದಾರೆ, 25 ವರ್ಷ.
ಹಾಂ, ಬೇರೆ ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಬರೋದಿಲ್ಲ, ಯಾಕಂದ್ರೆ ಇದು ಸಮುದ್ರ ಇದೆ, ಸಖತ್ತಿದೆ, ಒಂಥರ ಎಂಜಾಯ್ಮೆಂಟ್ ಚೆನ್ನಾಗಿದೆ.
ಇಲ್ಲ ಇಲ್ಲ, ದಂಧೆ ಇದೆ ಇದೆ ದಂಧೆ.
ಹಾರ್ಡ್ ವರ್ಕ್ ಕೂಡ ಆಗಿದೆ ಇದು. ನೋಡಿ 29 ಜನ. ಸೊ ನಾವಿಬ್ರು ಟೋಟಲ್ 31 ಜನ ಟ್ರಾವೆಲ್ ಮಾಡ್ತಾ ಇದೀವಿ ಬೋಟಲ್ಲಿ ಇವತ್ತು. 31 ಮೆಂಬರ್ಸ್. ಎಲ್ಲರೂ ಒಂದೊಂದು ಬೇರೆ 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 ಕೆಲಸ, ಎಲ್ಲರಿಗೂ ಅವ್ರವ್ರ ಕೆಲಸ ಅವ್ರವ್ರು ಕೊಟ್ಟು ಬಿಟ್ಟಿದ್ದಾರೆ ಇವರು.
ಕೆಲಸ ಹೌದು, ಅವ್ರವ್ರ ಕೆಲಸ ಅವ್ರು ಮಾಡೋದು.
ಬಲೆ ಹಾಕೋರು ಬೇರೆ, ಹಗ್ಗ ಬಿಡಿಸೋರು ಬೇರೆ, ಅಡುಗೆ ಮಾಡೋರು ಬೇರೆ. ನೋಡಿ ಟೀ ಬಂತು ನೋಡಿ, ಟೀ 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 ನೋಡಿ, ಚಾಯ್ ಚಾಯ್ ಚಾಯ್. ಟ್ರೈನಲ್ಲಿ ನೀವು ಚಾಯ್ ನೋಡಿದ್ರ ನೋಡಿ, ಬೋಟಲ್ಲಿ ಚಾಯ್, ಬೋಟಲ್ಲಿ ಚಾಯ್ ನೋಡಿ, black tea, black tea.
ಕುಡಿದ್ರಾ? ಕಟ್ಟೆ ಮುಚ್ಚಾಯ Black tea, black tea ಕುಡಿದ್ರಾ?
ಓ ಹೋ ಹೋ, Super super. ನೋಡಿ ಫ್ರೆಂಡ್ಸ್, ಬೋಟಲ್ಲಿ ಚಾಯ್, ಟ್ರೈನಲ್ಲಿ ಚಾಯ್ ಕುಡಿದ್ವಿ.
ಬರ್ತೆ.
ಚಾಯ್ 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 ಎಂಜಾಯ್ ಮಾಡಿ ಫ್ರೆಂಡ್ಸ್.
ಚಾ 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 ಚಾ.
ಚಾಯ್ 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 ಚಾಯ್. ನೋಡಿ ಈಗ ಜಸ್ಟ್ ಸಮುದ್ರ ಸೇರಿದ್ವಿ, ಆಲ್ರೆಡಿ ಟೀ ರೆಡಿಯಾಗಿ ತಗೊಂಡ್ಬಂದಿದ್ದಾರೆ ಇವರು. ಕಪ್ ನೋಡಿ ಇವರು. ಸೊ ಇಷ್ಟು ಕಪ್ ಟೀ. ಅಣ್ಣ ನಿಮ್ಮ ಹೆಸರೇನು?
ಗಣಪತಿ
ಗಣಪತಿ. ನೋಡಿ ನಮ್ಮ ಗಣಪತಿ ಅವ್ರು ಸಿಕ್ಕಿದ್ದಾರೆ. ನೀವು ಇಲ್ಲವರ honnavara?
1 hour
ಅರೆ ವಾ, ನೋಡಿ ಇವೆಲ್ಲ ಕೆಲಸ ಇದೆ. ಟೋಟಲ್ 29 ಜನ. ನಮ್ಮ ಗಣಪತಿ ಅವರು ಫುಲ್ ನೋಡಿ ನಮಗೆ ಬ್ಲ್ಯಾಕ್ ಟೀ ಕೊಟ್ಟಿದ್ದಾರೆ. ಬ್ಲ್ಯಾಕ್ ಟೀ ಸಮುದ್ರದಲ್ಲಿ ಏನ್ರಿ ಇದು, ಎಕ್ಸ್ಪೆಕ್ಟೇಷನ್ ಇದ್ದಿದ್ದಿಲ್ಲ ನಮಗೇನು. ನೋಡಗ ಈ ಒಬ್ಬ ಬಿಜಾಪುರ ಮಂದಿ ಈ ತರ ಜಾಗ ಸಿಕ್ಕರೆ ಬರ್ತಾರ.
ಆಯ್ತಾ?
ರಮೇಶ್ ಚಾಯ್ ಚಾಯ್ ಚಾಯ್, ಬನ್ನಿ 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 ಬನ್ನಿ. ಸೂಪರ್ ಇದ್ದಾರೆ ಎಲ್ಲ. ಟೈಟಾನಿಕ್ ಟೈಟಾನಿಕ್ ಹೀರೋ ನನ್ನ ಚೆಲುವೆ.
ಇದು ನೋಡಿ, ಇದು
Wow wow, dolphin dolphin friends, dolphin friends, dolphin ಕಾಣ್ತಾ ಇದ್ದಾವೆ ಫ್ರೆಂಡ್ಸ್. ಡಾಲ್ಫಿನ್ ಲೈಫಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ಡಾಲ್ಫಿನ್. ಈ ಕ್ಯಾಮ್ರಾದಲ್ಲಿ ಮೋಸ್ಟ್ಲಿ ನಿಮಗೆ ಕಾಣ್ತಾ ಇಲ್ಲ ಅಂತ ಅನ್ಕೊಂತೀನಿ ನಾನು, ಆದ್ರೂ ತೋರಿಸೋ ಪ್ರಯತ್ನ ಮಾಡ್ತೀನಿ. ಡಾಲ್ಫಿನ್ ನೋಡಿದೆ ಈಗ ಜಸ್ಟ್ ಒಂದು ಡಾಲ್ಫಿನ್ ನೋಡಿದೆ. ಕುಡಿತಾ ಇದ್ದಾರೆ ಸುಮೇಶ್.
ಹೆಂಗೆ ಬೋಟಿ ಚಾ ಟೀ ಹೆಂಗೆ ಬೋಟಿ?
ಏ ಸೂಪರ್ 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 ಇದೆ ಮಚ್ಚ ಟೀ ಸೂಪರ್. ಮೀನುಗಾರರ ಟೀ, ಮೀನುಗಾರರ ಚಾಯ್, ವಾ ಸೂಪರ್ ಇದೆ.
ಹೌದು, ಕಡಕಿದೆ
ಒಂದೊಂದು ಸಾರಿ ನೈಟು ಕೂಡ ಇಲ್ಲೇ ಸ್ಟೇ ಮಾಡ್ತೀರಲ್ಲ ನೀವು?
ಅದೇ ಇದೇ ಮಾಡ್ತಾ ನೈಟಿಗೆ ನಿದ್ರೆ ಬರೋದಿಲ್ಲ, ಈಗ ಕೊಡಿದ್ರೆ ನಿದ್ರೆ ಬರೋದಿಲ್ಲ ಒಂದ್ಸರಿ.
ಹಾಂ ನೋಡಿ ಮೀನು ಮೀನು ಹಾಂ ಹಾಂ ಏನಿದೆ ಬರಲ್ಲ. ಈಗ ಮೀನು ಸಿಗ್ಲಿಲ್ಲ ಅಂದರೆ ರಾತ್ರಿ ಪೂರ ಇಲ್ಲೇ ನೀವು. ಸೂಪರ್ ಎಂಜಾಯ್ ಮಾಡ್ತಾ 25 ವರ್ಷ, 30 ವರ್ಷ, 40 ವರ್ಷ, ಮಿನಿಮಮ್ ಅಂದರೆ 20 ವರ್ಷ ಇಲ್ಲಿ ಕೆಲಸ ಮಾಡೋರು. ಸೊ ಒಂದು ಸಾರಿ ಕೆಲ್ಸಕ್ಕೆ ಸೇರಿದ ಮೇಲೆ ಇವ್ರಿಗೆ ಬಿಡಕ್ಕೆ ಮನಸ್ಸೇ ಬರೋದಿಲ್ಲ ಅನ್ಸುತ್ತೆ. ಹಿಂಗಾಗಿ ಏನು ಚೇಂಜ್ ಇಲ್ಲ.
ಫ್ರೆಂಡ್ಸ್, ಈಗ ಡಾಲ್ಫಿನ್ ನೋಡುವ ಒಂದು ಸಮಯ.